ಇಲ್ಲಿ ಬಾ.
ನಮಸ್ಕಾರ.
ಏ ಕೇಳಿಸ್ಕೊಳ್ಳಿ ಎಲ್ಲ.
ಹಲೋ, ನಮ್ಮದ್ರಲ್ಲಿ ಫಸ್ಟ್ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ
ಅಂದ್ರೆ ನಮ್ಗೆ ಗುರುವೇ ಎಲ್ಲರೂ, ಅವರೇ ದೇವರು ಫಸ್ಟ್. ಅವ್ರನ್ನ ನಂಬ್ಕೊಂಡು ಅವ್ರನ್ನ ಪಾಲಿಸಿ ಎಲ್ಲ ಒಳ್ಳೇದಾಗ್ತದೆ. ಓಕೆ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ.
ನಮ್ಗೇನಾದ್ರು ಕೊಡಿ, ಪರವಾಗಿಲ್ಲ.
ಅಯ್ಯೋ, ಖಂಡಿತ ಹೇಳೋಣ. ಎಲ್ರಿಗೂ ನಮಸ್ಕಾರ. ನಮ್ಮ ನಿಮ್ಮ ಅಷ್ಟು ದೂರದಿಂದ ಬಂದು ನಮ್ಮ ಶಾಲೆಯನ್ನು ಗುರುತಿಸಿ ಮೊದಲಿಗೆ ನಮ್ಮ ಶಾಲೆಗೆ ಬಂದು ನೀವು ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳು. ಈಗ ಮೊದಲ ನಿಮ್ಮ ಒಂದು ಒಂದು ಏನು ಒಂದು ಇದು ಮಾಡ್ಕೊಂಡಿದ್ಮೇಲೆ ಒಂದು ಕಮಿಟಿ ಮಾಡಿಕೊಂಡು ನಮ್ಮ ಶಾಲೆಯನ್ನು ಫಸ್ಟ್ ಗುರುತಿಸಿ ನಮ್ಮ ಶಾಲೆಯಲ್ಲಿ ಕೊಟ್ಟಿರೋದು ಅದು ಒಂದು ರೀತಿ ಸಂತೋಷ ಆಯಿತು. ಮತ್ತೆ ಇದೇ ರೀತಿ ನೀವು ಸರ್ಕಾರಿ ಶಾಲೆಗಳಿಗೂ ಹೋಗಿ ನಮ್ಮ ಶಾಲೆ ಅಂದ್ರೆ ಮಾಡಿದ್ರೆ ನಮ್ಗೆ ಇನ್ನೂ ಸಂತೋಷನೇ, ಬೇರೆ ಶಾಲೆಗೂ ಮಾಡಿದ್ರೆ ತುಂಬಾನೇ ಸಂತೋಷ. ಮತ್ತೆ ನಮ್ಮ ಇಂಥ ಒಂದು ಬಡ ಮಕ್ಕಳಿಗೆ ನೀವು ಯಾವತ್ತೂ ಸಹಾಯ ಮಾಡಿಕೊಂಡು ನಿಮ್ಮಿಂದ ಸ್ಫೂರ್ತಿ ಇನ್ನೂ ಒಂದು ಹತ್ತು ಜನ ಸ್ಫೂರ್ತಿ ತಗೊಂಡು ಎಲ್ರಿಗೂ ಎಲ್ಲ ನಮ್ಮ ಕರ್ನಾಟಕ ಪೂರ್ತಿ ನಮ್ಮ ದೇಶ ಪೂರ್ತಿ ಆಗ್ಲಿ ಅಂತ ಆಶಿಸ್ತಾ ನಾನು ಎರಡು ಮಾತು
ಸರ್, ಮಾತಾಡಿ.
ಹೇಳಿ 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 ಒಂದೆರಡು ಹೇಳಿ ಮಕ್ಕಳಿಗೆ ಹೇಳಿ.
ಮಾತಾಡಿ. ಮಾತಾಡಿ ಸರ್.
ಮಕ್ಕಳಿಗೆ ಹೇಳೋದೆಲ್ಲ ಟೀಚರ್ಗಳು ಮತ್ತೆ ದೊಡ್ಡವರು.
ಹ್ಮ್
ಒಂದು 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 ಕೋಚ್ ಕೊಡಿ.
ಸೊ ನಾವು ಇಲ್ಲ, ನಾವು ತುಂಬಾ ಸಣ್ಣವರು. ಈಗ ತಾನೇ ನಾವು ನಮ್ಮ ಬಳಗವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಮುಂದೆ ಇದೇ ತರ ಒಂದು ಹತ್ತು ಹತ್ತು ಸ್ಕೂಲ್ಗಳ ಹತ್ತು ಜನಕ್ಕೆ ಉಪಯೋಗ ಆಗೋಂಗೆ ನಮ್ಗೆ ಮಾಡಕ್ಕೆ ಪ್ರೋತ್ಸಾಹ ಕೊಟ್ರೆ, ಹಾ ಇಲ್ಲ, ಪ್ರೋತ್ಸಾಹ ಕೊಟ್ರೆ ಖಂಡಿತವಾಗ್ಲೂ ನಾವು ಇದನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ.
ದೇವರು ದೇವರು ಒಳ್ಳೆ ಆಯುಸ್ಸು, ಆಯ ಆರೋಗ್ಯ, ಐಶ್ವರ್ಯ ಕೊಟ್ಟು ನಿಮ್ಮನ್ನೆಲ್ಲ ಕಾಪಾಡಲಿ.
ಸೊ ಧನ್ಯವಾದಗಳು sir. Thank you sir, thank you.
ತುಂಬಾ ಸಂತೋಷ ಆಯ್ತು ನಿಮ್ಮ ಮಾಡಿರೋದು, ತುಂಬಾ ಸಂತೋಷ ಆಯ್ತು.